ನಮಸ್ತೆ ಎಲ್ರಿಗೂ. ಈ ಅಕ್ಕಿ ಬಗ್ಗೆ ಹೇಳೋಣ ಅಂತ ಈ ವಿಡಿಯೋ ಮಾಡಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಅಕ್ಕಿ, ಇದು ಒಂಥರ ವೈಟ್ಗೆ ಬೆಳ್ಳಗೆ ದಪ್ಪಗೆ ಕಾಣಿಸುತ್ತೆ ನೋಡಿ. ಇದು ಈ ಅಕ್ಕಿನ ನಾನು ಮೊದಲು ಪ್ಲಾಸ್ಟಿಕ್ ಅಕ್ಕಿ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಾನು ಕ್ಲೀನ್ ಮಾಡೋಕ್ಕಾರ ಎಲ್ಲ ಇದನ್ನು ಆರಿಸಿ ಆರಿಸಿ ಬಿಸಾಕ್ತಿದ್ದೆ. ತೊಳೆಯೋವಾಗೆಲ್ಲ ಇದು ಮೇಲ್ಗಡೆ ಬರೋದಲ್ಲ, ಅದನ್ನೆಲ್ಲ ಚೆಲ್ತಾಯಿದ್ದೆ. ಆವಾಗ ಗೊತ್ತಿರಲಿಲ್ಲ ನನಗೆ ಇದ್ರ ಬಗ್ಗೆ, ಅದಕ್ಕೆ ಆ ಥರ ಮಾಡ್ತಿದ್ದೆ. ಮೊನ್ನೆ ಏನೋ ಹಿಂಗೆ ವಿಡಿಯೋ ನೋಡೋವಾಗ ಇದ್ರ ಬಗ್ಗೆ ಗೊತ್ತಾಯಿತು. ಇದ್ರಾಗೆ ವಿಟಮಿನ್ಸು ಮತ್ತು ಕಬ್ಬಿಣದ ಅಂಶ ಮಿಕ್ಸ್ ಮಾಡಿ ಬಡವ್ರಿಗೆ ಎಲ್ಪ್ ಆಗಲಿ ಅಂತ ಹಾಕಿರ್ತಾರಂತೆ, ಮಿಕ್ಸ್ ಮಾಡಿರ್ತಾರಂತೆ ಈ ಅಕ್ಕಿನ. ಹಂಗಾಗಿ ಇದು ಬಡವ್ರಿಗೆ ಎಲ್ಪ್ ಆಗುತ್ತೆ, ಆರೋಗ್ಯಕ್ಕೆ ಇದು ಎಲ್ಪ್ ಆಗುತ್ತಂತೆ. ಇದು ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಬಿಸಾಕ್ತಾ ಇದ್ನಲ್ಲ. ಸರಿ, ನನ್ನ ಥರ ಯಾರಾದ್ರು ಗೊತ್ತಿಲ್ಲದೆ ಇರೋರು ಇದ್ದರೆ ಅವರು ಹಿಂಗೆ ಆರಿಸಿ ಬಿಸಾಕ್ತಾರೇನೋ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಅಕ್ಕಿ ಸಿಕ್ಕಿದ್ರೆ ಯಾರು ಬಿಸಾಕಕ್ಕೆ ಹೋಗಬೇಡಿ. ಅದು ಪ್ಲಾಸ್ಟಿಕ್ ಥರ ಕಾಣಿಸುತ್ತೆ, ಆದರೆ ಪ್ಲಾಸ್ಟಿಕ್ ಅಲ್ಲ ಅದು. ಅದು ಗೋ ಬಡವ್ರಿಗೆ ಎಲ್ಪ್ ಆಗಲಿ ಅಂತಲೇ ಹಾಕಿರೋದಂತೆ ಅದು. ಏನೋ ಇಷ್ಟಿಷ್ಟು ದಪ್ಪ ಐತಲ್ಲ, ಇದು ಪ್ಲಾಸ್ಟಿಕ್ ಅಕ್ಕಿ ಇರ್ಬೋದು ಅಂತ ನೀವು ತಪ್ಪು ತಿಳ್ಕೊಬೇಡಿ. ಇದರಿಂದ ವಿಟಮಿನ್ಸು ಕಬ್ಬಿಣದ ಅಂಶ ಎಲ್ಲ ಸಿಗುತ್ತೆ ಅಂದರೆ ಏನಕ್ಕೆ ಬಿಸಾಕ್ಬೇಕು ಹೇಳ್ರಿ? ಅದಕ್ಕೆ ಯಾರೂ ಬಿಸಾಕಬೇಡಿ. ಎಲ್ಲನೂ ಎಲ್ಲರೂ ಈ ಅಕ್ಕಿನ ಯೂಸ್ ಮಾಡ್ಕೊಳ್ಳಿ. Thank you friends. ಈ ವಿಡಿಯೋ ಎಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ thanks.